ಹಾಯ್ ಹಾಲ್ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ಕನ್ನಡತಿ ಫ್ರೆಂಡ್ಸ್ ಮಾತಾಡ್ತಿರೋದು. ನಾನಿವತ್ತೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಅದೇನೆಂದರೆ ಪನೀರ್ ಕುರ್ಕುರೆ. ಪನ್ನೀರ್ ಕುರ್ಕುರೆನ ನಾವು ಟೀ ಟೈಮ್ ಸ್ನ್ಯಾಕ್ಸ್ ಮತ್ತು ಮನೇಲಿ ಮಕ್ಕಳಿರುವಾಗ ಬೇಕು ಏನಾದರೂ ಬೇಕು ಅಂತಿರ್ತಾರೆ, ಅವಾಗ ಕೂಡ ಮಾಡ್ಬೋದು. ಬನ್ನಿ
ಬನ್ನಿ ಪನೀರ್ ಕುರ್ಕುರೆ ಮಾಡಲಿಕ್ಕೆ ಏನೆಲ್ಲ ಬೇಕಂತ ನೋಡ್ಕೊಳ್ಳೋಣ. ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಅದು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೆಣಸಿನ್ಕಾಯಿ ಪೌಡ್ರು, ಇದು ಬಂದುಬಿಟ್ಟು ಚಾಟ್ ಮಸಾಲ, ಗರಂ ಮಸಾಲ, ಕಡಲೆ ಹಿಟ್ಟು, ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಇದು ಮೇಲ್ಗಡೆ ಕೋಟಿಂಗ್ ಮಾಡಲಿಕ್ಕೆ ಕಾರ್ನ್ ಕಾರ್ನ್ಫ್ಲೇಕ್ಸ್ ತೊಗೊಂಡಿದ್ದೀನಿ. ಅದು ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇವಾಗ ಈ ಒಂದು ಬೌಲ್ ತೊಗೊಂಡು ಒಂದು ಬೌಲಲ್ಲಿ ನಮಗೆ ಒಂದೂವರೆ ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಗರಂ ಮಸಾಲ, ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಪೌಡ್ರು ಸ್ವಲ್ಪ, ಈ ಮೆಣಸಿನ್ಕಾಯಿ ಪೌಡ್ರ್ ಹಾಕಿರೋದ್ರಿಂದ ಸ್ವಲ್ಪ ಅಷ್ಟೇ ಕಾಳು ಮೆಣಸು ಪೌಡ್ರ್ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ತೊಗೊಳ್ಬೇಕು, ಜಾಸ್ತಿ ತೊಗೊಂಡ್ರೆ ಟೇಸ್ಟ್ ಚೆನ್ನಾಗಾಗಲ್ಲ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆನೆ ನಾವೇನು ತೆಗ್ದಿಟ್ಕೊಂಡಿದ್ವಿ ಅದು ಕಡಲೆ ಹಿಟ್ಟು, ಅದು ಕೋಟಿಂಗ್ ಆಗಬೇಕಲ್ವ, ಅದಕ್ಕೋಸ್ಕರ ಕಾರ್ನ್ಫ್ಲೋರ್ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ನೋಡಿ, ಹ್ಞೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಗಟ್ಟಿಯಾಗಿದೆ, ಸೊ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದು ನೀಟಾಗಿ ಸೆಟ್ ಆಗುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇದನ್ನು ಸೈಡಿಗೆ ಎತ್ತಿಟ್ಟು ಒಂದೆರಡು ನಿಮಿಷದಷ್ಟು ಒಂದು ಬೌಲ್ ತೊಗೊಂಡು ನಾವೇನು ಎತ್ತಿಟ್ಕೊಂಡಿದ್ವಿ ಕಾರ್ನ್ಫ್ಲೇಕ್ಸು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಕೈಯಲ್ಲೇ ಪುಡಿ ಮಾಡ್ಕೊಳ್ತೀನಿ, ನೀಟಾಗಿ ಬರುತ್ತೆ. ಹಂಗಾದರೆ ನೋಡ್ತಿರ್ಬೋದು, ಜಾಸ್ತಿ ಚಿಕ್ಕದಾಗೋದು ಬೇಡ, ಸ್ವಲ್ಪ ಅದು ಪನ್ನೀರ್ದು ನಾವೇನು ಸ್ಲೈಸ್ ಮಾಡ್ಕೊಂಡಿದ್ದೀವಿ ಕ್ರಿಸ್ಪಿನೆಸ್ ಬರಬೇಕು ಪನೀರ್ ಕುರ್ಕುರೆ ಅಂದರೆ. ಇದು ತುಂಬ ಚೆನ್ನಾಗಿರುತ್ತೆ. ನಾನೊಂದು ಕಡೆ ಹೋಟೆಲಲ್ಲಿ ಟ್ರೈ ಮಾಡಿದ್ದೆ, ಸೊ ಅದಕ್ಕೆ ಮನೇಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಹಾಗೆ ನಿಮಗೂ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದು ಪ್ರೋಟೀನ್ ರಿಚ್ ಅಲ್ವಾ, ಪ್ರೋಟೀನ್ ಇದು ನಾನು ಪ್ರೋಟೀನ್ ರೂಪದಲ್ಲಿ ತೊಗೊಳ್ಬೋದು. ಜಿಮ್ಮಿಗೆ ಹೋಗೋರೆಲ್ಲ ತುಂಬ ಯೂಸ್ ಮಾಡ್ತಾರೆ. ಸೊ ಅದೇ ರೀತಿ ನಾವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಟೀ ಟೈಮ್ ಸ್ನ್ಯಾಕ್ಸು, ಮಕ್ಕಳು ಮನೇಲಿರುವಾಗ ಏನಾದರೂ ಬೇಕು ಬೇಕು ಅಂತ ಕೇಳ್ತಾ ಇರ್ತಾರಲ್ವ, ಸೊ ನಾವು ಮಾಡ್ಕೊಳ್ಬೋದು ಮನೇಲಿ.
ಇಷ್ಟ ಆದರೆ ಸಾಕು, ಜಾಸ್ತಿ ಬೇಡ. ನೋಡ್ತಿರ್ಬೋದು. ಹ್ಞೂ ಇಷ್ಟ ಆಯಿತು. ಇಷ್ಟ ಆದರೆ ಸಾಕು. ಇವಾಗ ಇವಾಗ ಒಂದು ಪ್ಲೇಟ್ ತೊಗೊಂಡು ನಾವೇನು ಸ್ಲೈಸಾಗಿ ಮಾಡ್ಕೊಂಡಿರ್ತೀವಿ ಪನ್ನೀರನ್ನ ತೊಗೊಳ್ಬೇಕು. ಪನ್ನೀರನ್ನ ತೊಗೊಂಡು ನಾವು ಮಿಕ್ಸರ್ ಮಾಡಿಟ್ಕೊಂಡಿರ್ತೀವಲ್ಲ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದು ಕೂಡ ನೀಟಾಗಿ ಸೆಟ್ ಆಗಿದೆ. ಇವಾಗ ನೋಡ್ತಿರ್ಬೋದು. ಇದಕ್ಕೆ ಇವಾಗ ಇದು ಪನ್ನೀರ್ ಸ್ಲೈಸ್ ಏನಿದೆ ಇದನ್ನು ಹಾಕ್ಕೊಂಡು ನೀಟಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ನೋಡ್ತಿರ್ಬೋದು, ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಈ ಥರ ಮ್ಯಾರಿನೇಟ್ ಮಾಡಿಕೊಂಡು ಒಂದೊಂದು ಸೈಡಿಗೆ ಎತ್ತಿಟ್ಕೊಂಡ್ರೆ ನೋಡಿ, ಈ ಥರ ಮ್ಯಾರಿನೇಟ್ ಮಾಡ್ಕೋಬೇಕು. ಹ್ಞೂ ಈ ಥರ ಒಂದೊಂದನ್ನೇ ಮ್ಯಾರಿನೇಟ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ಳೋಣ. ನಾವೇನು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಆ ಪನ್ನೀರನ್ನ ನಾವು ಕಾರ್ನ್ಫ್ಲೆಕ್ಸ್ ತೆಗೆದಿಟ್ಕೊಂಡಿದ್ವಿ ಅಲ್ವಾ, ಸೊ ಅದರಲ್ಲಿ ಈ ಥರ ಮಾಡ್ಕೋಬೇಕು. ಇದರಿಂದ ಇದು ಸೆಟ್ಟಾಗುತ್ತೆ. ಸ್ವಲ್ಪ ಒಂದೆರಡು ನಿಮಿಷದಂಗೆ ಅದರಲ್ಲೇ ಬಿಟ್ಟಿದ್ರೆ ಅದು ನೀಟಾಗಿ ಸೆಟ್ಟಾಗುತ್ತೆ. ಇಲ್ಲಾಂದರೆ ಎಲ್ಲ ಕಲ್ಸ್ಕೊಂಡು ಹೋಗೋ ಥರ ಅನಿಸುತ್ತೆ. ಸೊ ನಾನು ಮಾಡ್ತಾಯಿದ್ದೀನಿ ನೋಡಿ, ನೋಡ್ತಿರ್ಬೋದು ನೀವು. ಅದರಲ್ಲೇ ಬಿಡಬೇಕು, ಅದನ್ನು ಎತ್ತಿಡೋಕೆ ಹೋದರೆ ಅದು ನೀಟಾಗಿ ಸೆಟ್ ಆಗಲ್ಲ. ಸೊ ಅದರಿಂದ ನಾವು ಅದರಲ್ಲೇ ಇಟ್ಕೊಳ್ತಾ ಹೋಗಬೇಕು. ಹ್ಞೂ ನೋಡ್ತಿರ್ಬೋದು, ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಫಸ್ಟು ಟೈಮ್ ನಾನು ಹೋಟೆಲಲ್ಲಿ ಒಂದರಲ್ಲಿ ಟ್ರೈ ಮಾಡಿದ್ದೆ. ಸೊ ಅವತ್ತಿಂದ ಅಂದ್ಕೊಳ್ತಾ ಇದ್ದೆ ಮನೇಲಿ ಮಾಡಬೇಕು ಮಾಡಬೇಕಂತ. ತುಂಬ ಚೆನ್ನಾಗಾಗುತ್ತೆ ಇದು. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ನೀವು ಒಂದ್ಸಲ ನೀವು ಟ್ರೈ ಮಾಡಲೇಬೇಕು ಮನೆಯಲ್ಲಿ. ನೋಡಿ, ನಾನೇನು ಮಾಡ್ಕೊಂಡಿದ್ದೆ ಅಷ್ಟು ಪನ್ನೀರ್ಸ್ನ ಎಲ್ಲ ಇದರಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊ that ಅದು ಕ್ರಿಸ್ಪಿಯಾಗಿ ಬರುತ್ತೆ. ಇದು ಕಾರ್ನ್ಫ್ಲೆಕ್ಸ್ ಏನಿವೆ ಮೊದಲಿಗೆ ಅದು ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿ ಇರುತ್ತಲ್ವಾ, ಸೊ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ.
ಬನ್ನಿ ಇವಾಗ ಒಂದೊಂದಾಗಿ ಬೇಯಿಸ್ಕೊಳ್ಳೋಣ. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ ಇವಾಗ. ಸೊ ನಾನು ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ತಕ್ಷಣ ಅದನ್ನು ಮಗ್ಚಾಕಕ್ಕೆ ಹೋಗಬಾರ್ದು, ಯಾಕಂದರೆ ಕಾರ್ನ್ಫ್ಲೆಕ್ಸ್ ಏನಿದೆ ಅದೆಲ್ಲ ಬಿಡಿಬಿಡಿಯಾಗಿ ಎಣ್ಣೆಯಲ್ಲಿ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಒಂದು ಟೂ ಮಿನಿಟ್ಸ್ ಆಗಿ ಇಟ್ಟರೆ ಅದು ನೀಟಾಗಿ ಸೆಟ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಎಣ್ಣೆ ಕಾಯಿಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು, ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಇದು ನಾವು ಹೈ ಫ್ಲೇಮಲ್ಲಿ ಇಟ್ಟರೆ ಕಾರ್ನ್ಫ್ಲೇಕ್ಸ್ ಏನಿದೆ ಅದು ಸೀದೋಗ್ಬಿಡುತ್ತೆ. ಸೊ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು ಇದನ್ನು. ನೋಡ್ತಿರ್ಬೋದು, ಇವಾಗ ಮಗ್ಚಾಕ್ತಾ ಇದ್ದೀನಿ. ಇದು ಒಂದು ಟೂ ಮಿನಿಟ್ಸ್ ಹಂಗೆ ಬಿಟ್ಟು ಆಮೇಲೆ ಮಗ್ಚಾಕ್ಕೊಳ್ಬೇಕು, ಇಲ್ಲಾಂದ್ರೆ ಎಲ್ಲ ಒಂಥರ ಆಗಿಬಿಡುತ್ತೆ. ಚೆನ್ನಾಗಿ ಬಂದಿದೆ ನೋಡಿ. ಒಂದೊಂದಾಗಿ ತಿರುವಾಕೊಂಡು ಬೇಯಿಸ್ಕೊಳ್ಬೇಕು ನೀಟಾಗಿ. ನೀಟಾಗಿ ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಸಿಮ್ಮಲ್ಲಿ ಇಟ್ಕೊಂಡು ನಮಗೆ ಪನ್ನೀರ್ ಒಳಗಡೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲಾಂದರೆ ಅದು ಹಸಿ ಹಸಿ ಅನಿಸುತ್ತೆ, ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ. ಸೊ ಈ ಥರ ಒಂದೊಂದಾಗಿ ನೀಟಾಗಿ ತಿರ್ವಾಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ ತಿರ್ವಾಕೊಂಡು ತಿರ್ವಾಕೊಂಡು ಬೇಯಿಸ್ತಾ ಇದ್ದರೆ ಅದು ಒಳಗಡೆ ಎಲ್ಲ ಫ್ರೈ ಆಗಿ ಚೆನ್ನಾಗಿರುತ್ತೆ. ಸೊ that ನಾನು ಇವಾಗ ಮೂರು ಒಟ್ಟಿಗೆ ಹಾಕ್ಕೊಂಡಿದ್ದೆ, ಮತ್ತು ನೆಕ್ಸ್ಟ್ ಬ್ಯಾಚ್ ಒಂದು ಮೂರು ಹಾಕ್ಕೊಳ್ತೀನಿ. ಇವಾಗ ತೆಗಿತಾ ಇದ್ದೀನಿ.
ನೋಡಿ, ಇವಾಗ ತೆಗಿತಾ ಇದ್ದೀನಿ. ತೆಗೆದಾದ್ಮೇಲೆ ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟು ನೆಕ್ಸ್ಟ್ ಬ್ಯಾಚ್ ಹಾಕ್ಕೊಳ್ತೀನಿ. ನೋಡಿ, paneer Kurkure ready. Tea time ಸ್ನ್ಯಾಕ್ಸಾಗಿ ಕೂಡ ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.